ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಬೆಲ್ಲ ಸಕ್ಕರೆ ಯಾವುದನ್ನು ಬಳಸದೆ ಬೇಸಿಗೆಗೆ ತುಂಬ ಹಿತಕರವಾದ ತಂಪಾದ ಆರೋಗ್ಯಕರವಾದ ಪೇಯವನ್ನು ಹೇಗೆ ಮಾಡುವುದು ಅಂತ ನೋಡುವ. ಮೊದಲಿಗೆ 2 ಸ್ಪೂನ್ ಚಿಯಾ ಸೀಡನ್ನು ನೆನೆ ಹಾಕಿಕೊಳ್ತಾ ಇದ್ದೇನೆ. ಪೋಷಕಾಂಶಭರಿತವಾದ ಈ ಚಿಯಾ ಸೀಡು ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡಲು ಸಹಕಾರಿ. ಈಗ ಒಂದು ಕರಬೂಜವನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ, ಅಥವಾ ಮಸ್ಕ್ ಮೆಲನ್ ಅಂತ ಕೂಡ ಹೇಳ್ತೇವೆ. ಬೇಸಿಗೆಯಲ್ಲಿ ಇದರ ಸೇವನೆ ತುಂಬ ಒಳ್ಳೆಯದು. ಇದು ದೇಹದಲ್ಲಿ ನಿರ್ಜಲೀಕರಣ ಉಂಟಾಗದಂತೆ ತಡೆಯುತ್ತದೆ. ಹಲವು ವಿಟಮಿನ್ಗಳ ಆಗರವಾದ ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ರಕ್ತದಲ್ಲಿ ಸಕ್ಕರೆಯ ಪ್ರಮಾಣವನ್ನು ನಿಯಂತ್ರಿಸಲು ಕೂಡ ಇದು ಸಹಕಾರಿ. ಇದನ್ನೀಗ ಬೀಜಗಳನ್ನೆಲ್ಲ ತೆಗೆದುಕೊಂಡು ಈ ಥರ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಕಣ್ಣಿನ ದೃಷ್ಟಿ ಉತ್ತಮಗೊಳ್ಳಲು ಹಾಗೂ ಚರ್ಮದ ಆರೋಗ್ಯ ವೃದ್ಧಿಗೂ ಇದು ತುಂಬ ಒಳ್ಳೆಯದು. ಬೇಸಿಗೆಯ ಈ ಸುಡು ಬಿಸಿಲಿನ ಸಮಯದಲ್ಲಿ ಈ ಹಣ್ಣಿನ ಸೇವನೆ ತುಂಬ ಒಳ್ಳೆಯದು. ಇದು ಒಂದು ವರದಾನ ಅಂದರೂ ತಪ್ಪಾಗಲಿಕ್ಕಿಲ್ಲ. ಮುಕ್ಕಾಲು ಭಾಗದಷ್ಟು ಹಣ್ಣನ್ನು ಈ ರೀತಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಒಳ್ಳೆ ಹಣ್ಣಾದ ಒಂದು ಚಿಕ್ಕನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ಮೂಳೆಗಳಿಗೆ ಎನರ್ಜಿಯನ್ನು ನೀಡುವ ಚಿಕ್ಕಿನಲ್ಲಿ ವಿಟಮಿನ್ ಎ ಹಾಗೂ ಸಿ ಹೇರಳವಾಗಿದೆ. ಈ ಬಾಳೆಹಣ್ಣಿನ ಮುಕ್ಕಾಲು ಭಾಗವನ್ನು ಹಾಕಿಕೊಳ್ತಾ ಇದ್ದೇನೆ. ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅಲ್ಲದೆ ಎನರ್ಜಿ ಬೂಸ್ಟರ್ ಕೂಡ ಹೌದು. ಪೊಟ್ಯಾಷಿಯಂ ಹಾಗೂ ಕಾರ್ಬೋಹೈಡ್ರೇಟ್ಗಳು ಹೇರಳವಾಗಿದ್ದು ಶೀಘ್ರದಲ್ಲಿ ಶಕ್ತಿಯನ್ನು ಹೆಚ್ಚಿಸಲು ಕೂಡ ಸಹಕಾರಿ. ಕುದಿಸಿ ತಣ್ಣಗಾದ 2 ಗ್ಲಾಸು ಹಾಲನ್ನು ಸೇರಿಸಿಕೊಳ್ತಾ ಇದ್ದೇನೆ. ಫ್ರಿಜ್ಜಿನಲ್ಲಿಟ್ಟು ಕೋಲ್ಡ್ ಮಾಡಿದಂತಹ ಹಾಲಿದು. ಇದನ್ನೊಮ್ಮೆ ಈಗ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ಇದೀಗ ರೆಡಿ ಆಗಿದೆ. ಇದಕ್ಕೆ ಈಗ ನೆನೆಸಿಟ್ಟಂತಹ ಚಿಯಾ ಸೀಡನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ದಪ್ಪ ಬೇಕೋ ಆ ದಪ್ಪದಲ್ಲಿ ಮಾಡಿಕೊಳ್ಬೋದು. ಇದು ತುಂಬ ದಪ್ಪವೂ ಅಲ್ಲ, ತುಂಬ ನೀರೂ ಅಲ್ಲ, ಆ ರೀತಿ ಮಾಡಿಕೊಂಡಿದ್ದೇನೆ. ಇದುವೇ ತುಂಬ ಸಿಹಿಯಾಗಿ ಚೆನ್ನಾಗಿರ್ತದೆ. ಹಾಗಾಗಿ ನಾನು ಸಕ್ಕರೆಯನ್ನು ಆ್ಯಡ್ ಮಾಡಿಲ್ಲ. ಇಂಥ ಒಂದು ಗ್ಲಾಸ್ ಜ್ಯೂಸಿನಲ್ಲಿ ಊಟ ಅಥವಾ ತಿಂಡಿ ತಿಂದದ್ದಕ್ಕಿಂತ ಹೆಚ್ಚಿನ ಎನರ್ಜಿ ಸಿಗ್ತದೆ. ಇದನ್ನೀಗ ಗ್ಲಾಸಿಗೆ ಹಾಕಿಕೊಳ್ತಾ ಇದ್ದೇನೆ. ಹಾಗೆಯೇ ಚಿಕ್ಕು, ಬಾಳೆಹಣ್ಣು ಹಾಗೂ ಕರಬೂಜದ ಹಣ್ಣುಗಳನ್ನು ಚಿಕ್ಕಕ್ಕೆ ಕಟ್ ಮಾಡಿಕೊಂಡು ಇಟ್ಟಿದ್ದೇನೆ.
ಇದನ್ನು ಕೂಡ ಈಗ ಸೇರಿಸಿಕೊಳ್ತಾ ಇದ್ದೇನೆ. ಬಾಳೆಹಣ್ಣಿನ ಚೂರುಗಳನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಚಿಕ್ಕ ಕಟ್ ಮಾಡಿದಂತಹ ಚಿಕ್ಕಿನ ಪೀಸನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ಕರಬೂಜದ ಪೀಸುಗಳನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಬೇಕಾದ ಡ್ರೈ ಫ್ರೂಟ್ಸನ್ನು ಸೇರಿಸಿಕೊಳ್ಬೋದು. ನಾನು ಗೋಡಂಬಿ ಹಾಗೂ ಬಾದಾಮಿಯ ಚೂರುಗಳನ್ನು ಹಾಕ್ತಾ ಇದ್ದೇನೆ. ನೋಡಿ, ತುಂಬ ರುಚಿಕರವಾದ, ಆರೋಗ್ಯಕರವಾದ, ದೇಹಕ್ಕೆ ತಂಪಾದ ಕರಬೂಜ ಹಾಗೂ ಹಣ್ಣುಗಳೆಲ್ಲ ಸೇರಿಸಿದಂತಹ ಮಿಲ್ಕ್ ಶೇಕ್ ಸವಿಯಲು ಸಿದ್ಧವಾಗಿದೆ. ಬೇಕಾದರೆ ಇದರ ಮೇಲೆ ಒಂದು ಚಮಚ ಜೇನನ್ನು ಕೂಡ ಹಾಕಿಕೊಳ್ಬೋದು. ನಾನು ಶುದ್ಧವಾದ ಜೇನನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಫ್ರಿಜ್ಜಿನಲ್ಲಿಟ್ಟು ಕೋಲ್ಡ್ ಮಾಡಿಕೊಂಡು ಕೂಡ ಕುಡಿಬೋದು. ಬೇಸಿಗೆಯ ಬಿಸಿಲ ದಾಹವನ್ನು ತಣಿಸಬಲ್ಲ ತಂಪಾದ ಆರೋಗ್ಯಕರವಾದ ಈ ಡ್ರಿಂಕ್ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.